Hey guys, welcome back, welcome to my YouTube channel. ನಾವಿದ್ದೀವಿ ಇವತ್ತು ಶಿರ್ಸಿಂದ ಸುಮಾರು 34 ಕಿಲೋಮೀಟರ್ ದೂರ ಇರುವ ಚಂದ್ರಗುತ್ತಿ ಅನ್ನುವ ಒಂದು ಅದ್ಭುತವಾದಂಥ ಪ್ಲೇಸಲ್ಲಿ. ಇದು ಬನವಾಸಿಯಿಂದ ಆಲ್ಮೋಸ್ಟ್ ಒಂದು 10ರಿಂದ 12 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರುವಂಥ ಒಂದು ಐತಿಹಾಸಿಕ ಪ್ಲೇಸು. ಇದರ ಬಗ್ಗೆ ಇನ್ನು ಹಿಸ್ಟ್ರಿ ಬಗ್ಗೆ ಹೇಳೋದಾದರೆ, ಸುಮಾರು 3-4ನೇ ಶತಮಾನಗಳ ಕಾಲದಲ್ಲಿ ಕದಂಬರು ಆಳ್ವಿಕೆ ನಡೆಸ್ತಾ ಇರೋ ಕಾಲದಲ್ಲಿ ಇಲ್ಲೊಂದು ಸುಂದರವಾದ ದೇವಾಲಯವನ್ನು ಕಟ್ಟಿದ್ರು ಅನ್ನೋ ಪ್ರತೀತಿ ಇದೆ. ಇನ್ನು ಬ್ಯೂಟಿ ಏನಪ್ಪ ಅಂತಂದರೆ, ಇದು ಕಂಪ್ಲೀಟ್ ಆಗಿ ಸುಂದರವಾದ ದೊಡ್ಡ ದೊಡ್ಡ ಕಲ್ಲುಗಳ ಮೇಲೆ ಕಟ್ಟಿರುವಂತಹ ಸುಂದರವಾದ ಟೆಂಪಲ್ಲು. ಈ ಟೆಂಪಲನ್ನು ತುಂಬಾನೇ ಚೆನ್ನಾಗಿ ಕಟ್ಟಿದ್ದಾರೆ. ಆಮೇಲೆ ಇದಕ್ಕೆ ಒಂದಷ್ಟು ಟೈಮಿಂಗ್ಸ್ ಇದೆ. ಇವಾಗ ಎಸ್ಪೆಷಲಿ ನೀವೇನಾದರೂ ಬರೋದಾದರೆ 2:30ಗೆ ಕ್ಲೋಸ್ ಆಗಿಬಿಟ್ಟು ಮಧ್ಯಾಹ್ನ 4:30ಗೆ ತಿರ್ಗಿ ಓಪನ್ ಮಾಡ್ತಾರೆ. ಸೊ ಅದಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. ಸೊ ನೀವೇನಾದರೂ ನಿಮ್ಮ ಫ್ಯಾಮಿಲಿ ಜೊತೆ ಬರ್ತೀರಂತಂದರೆ ಇದೊಂದು ಅದ್ಭುತವಾದ ಪ್ಲೇಸು, ಬನ್ನಿ ವಿಸಿಟ್ ಮಾಡಿ. ಉತ್ತರ ಕರ್ನಾಟಕದ ಇನ್ನೊಂದು ಸುಂದರವಾದಂಥ ಪ್ಲೇಸು, ಪ್ಲಸ್ಸು ನಮ್ಮ ಕದಂಬರ ರಾಜರ ಆಳ್ವಿಕೆ ಕಾಲದಲ್ಲಿ ಮಾಡಿರುವಂಥ ಒಂದು ಅದ್ಭುತವಾದಂತಹ ರಚನೆ ಇದು. ಬನ್ನಿ ಇದ್ರ ಒಳಗಡೆ ಏನಿದೆ ಅಂತ ಹತ್ರ ಹೋಗಿ ನೋಡೋಣ. ಅದಕ್ಕೂ ಮೊದಲು ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ kindly go ahead and subscribe, watch and also hit on bell icon to get all the future notification. Thank you for watching.
ಇನ್ನು ಇದು ಕದಂಬರ ಕಾಲದಲ್ಲಿ ನಿರ್ಮಾಣ ಮಾಡಿರೋದು, ಸುಮಾರು 3ರಿಂದ 4ನೇ ಶತಮಾನದಲ್ಲಿ ಮಾಡಿರುವುದನ್ನು ಒಂದು ಪ್ರತೀತಿ ಇದೆ. ಬನವಾಸಿಯ ನಂತರ ಬನವಾಸಿಯನ್ನು ಆಳಿದ ಪ್ರಮುಖ ರಾಜರುಗಳಲ್ಲಿ ಒಂದಾದ ಕದಂಬ ರಾಜದವರು ಈ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ ಅನ್ನುವ ಪ್ರತೀತಿ ಇದೆ. ಹೀಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನವಗ್ರಹಗಳ ಒಂದು ವಿಗ್ರಹಗಳನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ನವಗ್ರಹ ನಾಗದೇವರ ನಿರ್ಮಾಣ ಮಾಡಿದ್ದಾರೆ. ಸೊ ಅದನ್ನೆಲ್ಲ ಕೈ ಮುಗಿದು ನೀವು ಮೇಲೆ ಹೋದರೆ ಈ ಥರ ಸುಂದರವಾದ ಸ್ಟೆಪ್ಸ್ನ ಕ್ರಿಯೇಟ್ ಮಾಡಿದ್ದಾರೆ ಮೇಲೆ ಹತ್ತಿ ಹೋಗೋದಕ್ಕೆ. ಸ್ಟೆಪ್ಸ್ ಮುಖಾಂತರ ನೀವು ಮೇಲ್ಗಡೆ ಹೋದರೆ ಅಲ್ಲಿ ಮೇಲ್ಭಾಗದಲ್ಲಿ ಸುಂದರವಾದ ದೇವಾಲಯವನ್ನು ಕಾಣಸಿಗುತ್ತೆ. ಇಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ ತುಂಬಾ ದೊಡ್ಡ ದೊಡ್ಡ ರಾಕ್ಗಳ ಮೇಲೆ ದೇವಸ್ಥಾನವನ್ನು ಕ್ರಿಯೇಟ್ ಮಾಡಿರೋದು. ಈ ಕಲ್ಲು ಬಂಡೆಗಳು ತುಂಬಾ ದೊಡ್ಡದಾಗಿದೆ, ಅಷ್ಟೇ ಸುಂದರವಾಗಿ ಕೂಡ ಇದೆ. ಪಾವಿತ್ರ್ಯತೆಯನ್ನು ಉಳಿಸೋ ದೃಷ್ಟಿಯಿಂದ ಡೈಲಿ ಅಲ್ಲಿ ಕ್ಲೀನಿಂಗ್ ಮಾಡ್ತಾರೆ. ಇದು ದೇವಾಲಯದ ಸಮುಚ್ಚಯ. ಇಲ್ಲಿಂದ ಮುಂದೆ ಕಾಣಿಸ್ತಾ ಇರೋದು ದೊಡ್ಡ ದೊಡ್ಡ ರಾಕ್ಗಳು. ಈ ಕಲ್ಲಿನ ಮೇಲೆ ಅಲ್ಲಲ್ಲಿ ಜೇನುಗಳು ಗೂಡು ಕಟ್ಟಿರ್ತವೆ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿಯಾದ ಬೇರೆ ಪ್ರಾಣಿಗಳು ಅಟ್ಯಾಕ್ ಮಾಡೋದು ಅಥವಾ ಮನುಷ್ಯ ಹೋಗಿ ತೆಗೆಯೋದಕ್ಕೆ ಅನುಕೂಲ ಇಲ್ಲದೆ ಇರೋದ್ರಿಂದ ಇದ್ರ ಮೇಲ್ಗಡೆ ತುಂಬಾ ಜೇನುಗಳು ಬೇರೆ ಗೂಡು ಕಟ್ಟಿದ್ದಾವೆ. ಎಲ್ಲ ದಾಟ್ಕೊಂಡು ಮುಂದೆ ಹೋದ್ರೆ ಈ ಥರ ಅದ್ಭುತವಾದ ಬಂಡೆ ನಿಮಗೆ ಕಾಣಕ್ಕೆ ಸಿಗುತ್ತೆ. ಕಟ್ಟಡದ ಮೇಲ್ಭಾಗದಲ್ಲಿ ಕಳಶದ ಮಾದರಿ ಒಂದು ಕಟ್ಟಿದ್ದಾರೆ. ಸೊ ಅದು ಕಲ್ಲಿನ ತುಂಬಾ ಮೇಲ್ಭಾಗದಲ್ಲಿದೆ.
ಸುತ್ತಮುತ್ತಲೂ ದಟ್ಟವಾದ ಕಾಡಿದೆ. ಇನ್ನೊಂದು ವಿಶೇಷತೆ ಏನಪ್ಪ ಅಂತಂದರೆ, ಇದರ ಪಕ್ಕದಲ್ಲಿ ಚಂದ್ರಗುತ್ತಿ ಬೆಟ್ಟ ಅಂತಲೇ ಒಂದು ದೊಡ್ಡ ಬೆಟ್ಟ ಇದೆ ಮೇಲ್ಗಡೆ. ಸೊ ಅಲ್ಲಿ ಹೋದರೆ ಕದಂಬರ ರಾಜ್ಯದ ಆಳ್ವಿಕೆ ಮಾಡುವ ಕಾಲದಲ್ಲಿ ಅವರು ನಿರ್ಮಾಣ ಮಾಡಿರುವಂತಹ, ಎಸ್ಪೆಷಲಿ ಸೆಕ್ಯೂರಿಟಿ ಪರ್ಪಸ್ಗಂತ ನಿರ್ಮಾಣ ಮಾಡಿರುವಂತಹ ಕೋಟೆ ಕೊತ್ತಲೆಗಳನ್ನು ನೋಡ್ಬೋದು. ಹಾಗೆ ಸ್ವಲ್ಪ ಕಲ್ಲು ಹಾಸಿನ ಮೇಲೆ ಮುಂದ್ಗಡೆ ಬಂದರೆ ಇಲ್ಲಿ ರೇಣುಕಾದೇವಿಯ ದೇವಸ್ಥಾನ ಕಾಣಸಿಗುತ್ತೆ. ಇದನ್ನು ಕದಂಬರು ನಿರ್ಮಾಣ ಮಾಡಿರುವಂಥ ದೇವಾಲಯ. ಇದನ್ನು ಅಷ್ಟೇ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ಇದು ಬ್ಯೂಟಿ ಏನಪ್ಪ ಅಂತ ಅಂದರೆ, ಇದು ಕಂಪ್ಲೀಟಾಗಿ ನ್ಯಾಚುರಲ್ ಆಗಿ ಇರುವ ಕಲ್ಲಿನಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಯಾವುದೇ ರೀತಿಯಾದ ಆರ್ಟಿಫಿಷಿಯಲ್ ಥಿಂಗ್ಸ್ನ ಯೂಸ್ ಮಾಡಿ ಕ್ರಿಯೇಟ್ ಮಾಡಿರುವಂಥದ್ದಲ್ಲ. ಕಲ್ಲು ಆ್ಯಸ್ it is ಹೇಗಿದೆಯೋ ಅದರ ಮುಂಭಾಗದಲ್ಲಿ ದೇವಾಲಯ ನಿರ್ಮಾಣ ಮಾಡಿರೋದು. ನಾನು ಆಗಲೇ ಹೇಳಿರುವ ಹಾಗೆ ಜೇನನ್ನು ನೋಡೋಕ್ಕೆ ಸಿಗುತ್ತೆ ಇಲ್ಲಿ. ತುಂಬ ಜೇನುಗೂಡುಗಳು ಕಾಣಿಸ್ತವೆ. ಯಾಕಂದರೆ ಅಷ್ಟು ಎತ್ತರಕ್ಕೆ ಯಾವುದೇ ಪ್ರಾಣಿನೋ ಅಥವಾ ಮನುಷ್ಯನೋ ಹೋಗಿ ತೆಗೆಯೋದಕ್ಕೆ ಸಾಧ್ಯ ಇಲ್ಲ ಅದಕ್ಕೆ. ಇನ್ನು ದೇವಾಲಯದ ಸೌಂದರ್ಯನ ನೋಡೋದಾದರೆ, ಸುಂದರವಾಗಿ ಕಲ್ಲಿನ ಮೇಲೆ ಚಿಕ್ಕ ಚಿಕ್ಕದಾಗಿ ಮೂರ್ತಿಗಳನ್ನ ಕೆತ್ತನೆ ಮಾಡಿಬಿಟ್ಟು ದೇವಾಲಯ ಮೆರುಗನ್ನು ಹೆಚ್ಚುಪಡಿಸಿದ್ದಾರೆ. ಇನ್ನು ಏನಪ್ಪ ಅಂತಂದರೆ, ಇದು ರೇಣುಕಾದೇವಿ ಯಲ್ಲಮ್ಮನ ದೇವಸ್ಥಾನ. ಮಧ್ಯಾಹ್ನ ಒಂದು 2:30ರಿಂದ 4:30ವರೆಗೆ ದೇವಾಲಯ ಕ್ಲೋಸ್ ಇರುತ್ತೆ. ಸೊ ಅದಕ್ಕೆ ನೀವೇನಾದರೂ ಬರೋದಾದರೆ ಪ್ಲ್ಯಾನ್ ಮಾಡ್ಕೊಂಡು ಬರಬೇಕಾಗುತ್ತೆ. ಇನ್ನು ಒಳಗಡೆ ಫೋಟೋಗ್ರಫಿ ಪ್ರೊಹಿಬಿಟೆಡ್ ಇಲ್ಲ. ಸೊ ಒಳಗಡೆ ನೀವು ಫೋಟೋಗಳನ್ನ ತೆಗೆಯೋದಕ್ಕಾಗಲ್ಲ, ಅದಕ್ಕಾಗಿ ಇಷ್ಟನ್ನು ಮಾತ್ರ ಕವರ್ ಮಾಡ್ತಾ ಇದ್ದೀನಿ. ಸೊ ಈ ಪ್ಲೇಸ್ನ ವಿಸಿಟ್ ಮಾಡಿ ನೋಡಿ, ಇದರ ಸೌಂದರ್ಯವನ್ನು ನೋಡಿ.
ಇವಾಗ ನೀವು ಕೆಳಗಡೆ ದೇವಾಲಯನ ನೋಡ್ಕೊಂಡ್ಬಿಟ್ಟು ಸ್ವಲ್ಪ ಮೇಲೆ ಹತ್ತಿ ಬಂದರೆ, ಸೊ ಇಲ್ಲಿ ಇದರ ಮೇಲ್ಗಡೆ ಹೋಗ್ಬಿಟ್ಟು ನೋಡೋದಕ್ಕೂ ಅವಕಾಶ ಇದೆ. ಕಲ್ಲಿನ ಮೇಲ್ಭಾಗದಲ್ಲಿ ನೋಡಿದ್ರೆ ತುಂಬ ಸುಂದರವಾದ ವ್ಯೂ ಪಾಯಿಂಟ್ ಕಾಣಿಸುತ್ತೆ. ಸೊ ಅಲ್ಲಿಂದ ನೀವು ಕೆಳಗಡೆ ಇರೋ ದೇವಾಲಯನ ನೋಡ್ಬೋದು, ಹಾಗೆ ಅಕ್ಕಪಕ್ಕ ಇರೋ ಪರಿಸರವನ್ನು ಎಂಜಾಯ್ ಮಾಡ್ಬೋದು. ತುಂಬ ಕೋತಿಗಳಿರೋದ್ರಿಂದ ಬರುವಾಗ ಹುಷಾರು, ಕೈಲೇನೇ ಇದ್ದರೂ ಕಿತ್ಕೊಂಡು ಹೋಗ್ತವೆ. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. So kindly subscribe, watch and also hit on bell icon to get all the future notification and share to your friends.